ಹಾಯ್, ಹಲೋ, ನಮಸ್ತೆ, welcome to my channel. ತುಂಬ ದಿನ ಆದಮೇಲೆ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಮತ್ತೆ. ಯಾವಾಗಲೂ ಥರ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ಭಾನುವಾರ ಬೆಳಗ್ಗೆನೆ ಚಪಾತಿ, ಮೊಟ್ಟೆ ಪಲ್ಯ, ಒಂದು ಆಬಡ ಕೊಟ್ಟಿದ್ದೆ ನಮ್ಮ ಮನೆಯವರು. ತಂಗಿ ಫೋನ್ ಮಾಡಿದ್ಲು, ಅಕ್ಕ ಮನೆಗೆ ಬರ್ತಾಯಿದ್ದೀನಿ ಅಂತ. ಸರಿ ಬಾರಪ್ಪ ಅಂದೆ.
ಅದಾದ್ಮೇಲೆ ಯಾರಪ್ಪಂದು ಇದು, ಸಿದ್ದರಾಮಯ್ಯ ಸರ್ಕಾರ, ನನ್ನ ಸರ್ಕಾರ, ಅದು ಇದು ಅಂತ ಹೇಳಿ ಎಲ್ಲ ಮಾತಾಡೋಕೆ ಶುರು ಮಾಡಿದ್ರು. ಜನ ಕೂಡ ಅಲ್ಲಿ ಸಭಿಕರು ಕೂಡ ಸ್ವಲ್ಪ
ಚೆನ್ನಾಯ್ತಾ? ಹೋಗು ಚೀರಪ್ಪ, ನೀನು ತಿನ್ನು, ತಿನ್ನೋಗ.
ತಳ ಚಿರಿ.
ಮೊಟ್ಟೆ ಪಲ್ಯ, ಮೊಟ್ಟೆ ಚಪಾತಿ. ಇವರು ನನ್ನ ತಂಗಿ, ನಮ್ಮ ಚಿಕ್ಕಮ್ಮನ ಮಗಳು. ಇವರು ನಮ್ಮ ತಂಗಿ ಗಂಡ. ಮುಖ ತೋರ್ಸಪ್ಪ. ಇವ್ರು ನಮ್ಮ ತಂಗಿ ಮಗ, ಮಗಳು. ಹಾಯ್ ಮಾಡು, ಹಾಯ್ ಮಾಡು. ಗೊಂಬೆ, ಗೊಂಬೆ ಇಲ್ಲಿ ಹಾಯ್ ಮಾಡಿ. ಗೊಂಬೆ, ಹಾಯ್ ಹಾಯ್ ಹಾಯ್. ಇವರು ಮೊದಲು ವಿಜಯನಗರದಲ್ಲಿದ್ದರು, ಇವಾಗ ಹೋಗಿ ಕನಕಪುರದಲ್ಲೇ ಸೆಟ್ಲಾಗಿದ್ದಾರೆ. ಇನ್ನೂ ಸ್ವಲ್ಪ ಒಡವೆ ಎಲ್ಲ ಅವರು ಅಡ ಇಟ್ಟಿದ್ದರು, ಅದನ್ನೆಲ್ಲ ಬಿಡಿಸ್ಕೊಂಡು ಬಂದ್ವಿ ಹೋಗಿ. ಒಡವೆ ಎಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ದೇವ್ರ ಮುಂದೆ ಇಟ್ಟು, ಇನ್ಯಾವತ್ತೂ ಒಡವೆ ಅಂಗಡೀಲಿ ಇಡದೆ ಇರಂಗಾಗ್ಲಪ್ಪ ಅಂತ ಕೇಳಿಕೊಂಡು, ಮತ್ತೆ ನನ್ನ ತಂಗಿ ಎಲ್ಲ ಹಾಕೋತಾ ಇದ್ದಾಳೆ. ಮಾಂಗಲ್ಯ ಚೈನು ಬಿಡಿಸ್ಕೊಬಂದಿದ್ವಲ್ಲ, ಅದಕ್ಕೆ ಒಂದೆರಡು ತಾಳಿ ಬೇಕು, ತಾಳಿ ಕೊಡಿಸು ಅಂದ್ಲು ನನ್ನ ತಂಗಿ. ಸರಿ ಅಂದ್ಬಿಟ್ಟು ಹಾಗೆ ತಾಳಿ ತೊಗೊಂಡು ಕಟ್ಟಿಸ್ಕೊಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ಎಲ್ಲರೂ.
ಓಹೋ, ನೋಡ್ದಾ?
ಏನು ಹೇಳಿ ಇನ್ನೊಂದ್ಸಲ? ಬಾಯ್.
ಪಾಪಾ, bye bye, see you, tata tata.
ಇದು ಒಂದೊಂದು ಒಂದು ಕಾಲಿದೆಯಾ?
ಅದೇ ಕೊಡಿ ಸರ್.
ಫೈನಲಿ ಇವೆರಡು ಸೆಲೆಕ್ಟ್ ಮಾಡಿದ್ವಿ. ಇದು ಒಂದು ಕಾಲು ಒಂದು ಕಾಲಿದೆ. ಎರಡು ತಾಳಿ ಸೆಲೆಕ್ಟ್ ಮಾಡಿದ್ವಿ. ಗಂಡನ ತಾಳಿ ಒಂದು ದೊಡ್ಡದಿತ್ತು, ಅದಕ್ಕೆ ಅದು ಅಕ್ಕಪಕ್ಕ ಹಾಕೋಕ್ಕೆ ಅಂತ ಇದೆರಡು ಸೆಲೆಕ್ಟ್ ಮಾಡಿದ್ವಿ. ಈ ಅಂಗಡೀಲಂತೂ ಫುಲ್ಲು ರಶ್ಶು ನೋಡಿ, ಎಷ್ಟು ಜನ ಇದ್ದಾರೆ ಅಂದರೆ. ಆದರೆ ಕಲೆಕ್ಷನು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಕಲೆಕ್ಷನ್ ಯಾವ ಯಾವ ಥರ ವೆರೈಟಿ ಇದ್ದಿತ್ತು, ಡಿಸೈನ್ಸ್ ಎಲ್ಲನೂ. ಇವತ್ತಿನ ಗೋಲ್ಡ್ ಪ್ರೈಸ್ ಬಂದ್ಬಿಟ್ಟು 8,150 ರೂಪಾಯಿ ಇತ್ತು. ಟೋಟಲ್ಲು ಎರಡು ತಾಳಿ ತೊಗೊಂಡ್ವಿ. 36,000 ರೂಪಾಯಿ ಬಿಲ್ಲು ಆಗಿತ್ತು. ಅದನ್ನು ಅಮೌಂಟೆಲ್ಲ ಪೇ ಮಾಡಿ, ಮಾಂಗಲ್ಯ ಚೈನ್ಗೆ ತಾಲಿ ಹಾಕ್ಕೊಡಿ ಅಂತ ಹೇಳಿದ್ವಿ. ಅವರು ತಾಲಿ ಹಾಕ್ಕೊಡ್ತಾ ಇದ್ದಾರೆ. ಅವರು ತಾಲಿ ಹಾಕ್ಕೊಡೋ ಅಷ್ಟರಲ್ಲಿ ನಮ್ಮ ಹುಡುಗರು ಗಲಾಟೆ ಮಾಡ್ತಿದ್ರು, ಈಚೆ ಹೋದರು. ನೋಡು, ಫೈನಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ಥರ ಮೂರು ತಾಲಿ ಹಾಕ್ಸಿದ್ವಿ. ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಅಂದ್ಕೊಂಡ್ವಿ, ಅವರು ಊರಿಗೆ ಹೋಗ್ಬೇಕಾಗಿತ್ತು, ಅದಕ್ಕೇ ಟೈಮ್ ಆಯಿತು ಅಂತ ಅಲ್ಲೇ ಹಾಕಿದ್ರು. ಆಗಲೇ 4:15 ಆಗೋಗ್ಬಿಟ್ಟಿತ್ತು. ಅವ್ರ ಊರಿಗೆ ಹೋಗೋಕ್ಕೆ 2 ಅವರ್ ಬೇಕಾಗಿತ್ತು ದೊಡ್ಡಬಳ್ಳಾಪುರಕ್ಕೆ ಹೋಗೋಕ್ಕೆ. ಅದಕ್ಕೇ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಅಲ್ಲೇ ಹಾಕಿದ್ರು. ದೇವಸ್ಥಾನಕ್ಕೆ ಯಾವಾಗಲಾದರೂ ಹೋಗ್ತೀನಿ ಊರಿಗೆ ಹೋದ್ಮೇಲೆ ಅಂತ ಅಂದ್ಬಿಟ್ಟು. ಊರಿಗೆ ಹೋಯ್ತವ್ರು ಇವಾಗ. ಬಂಗಾರಿ, ಬಾಯ್ ಬಂಗಾರಿ, ಬಾಯ್, ಟಾಟಾ.
Bye bye.
ಬಾಯ್
ಬಾಯ್ ಮಗ.
ಬಾಯ್ ಮಗಳೇ.
ಬಾಯ್ ಮಾಡಿ.
ಬಾಯ್ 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 ಆಶಾ.
ಬಾಯ್.
ಹುಷಾರಾಗಿ ಹೋಗ್ರಿ. ಹಾಂ.
ಹುಷಾರು ಹೋಗ್ರಿ, ಬಾಯ್.
ಇನ್ನು ಅವರನ್ನೆಲ್ಲ ಊರಿಗೆ ಕಳಿಸ್ಬಿಟ್ಟು ನೋಡಿ, ಗಿಡಗಳು ಫುಲ್ಲು ಮಣ್ಣೆಲ್ಲ ಡ್ರೈ ಆಗಿಬಿಟ್ಟಿದೆ. ಬೆಳಿಗ್ಗೆ ತಾನೇ ನೀರು ಹಾಕಿದ್ದೆ, ಆಗಲೇ ಮತ್ತೆ ಮಣ್ಣೆಲ್ಲ ಡ್ರೈ ಆಗಿಬಿಟ್ಟಿದೆ. ಇವಾಗ ಬೆಳಿಗ್ಗೆ ಹಾಕಿದ್ರೆ ಸಂಜೆ ಅಷ್ಟೊತ್ತಿಗೆಲ್ಲ ಮತ್ತೆ ಒಣಗ್ದಂಗೆ ಆಗ್ಬಿಟ್ಟಿರುತ್ತೆ ಗಿಡಗಳೆಲ್ಲನೂ. ಬಿಸಿಲು ಮಾತ್ರ ತುಂಬಾ ಇದೆ, ಕಾಲು ಈಚೆ ಇಡೋಕ್ಕೂ ಆಗಲ್ಲ. ನಮ್ಮನೆ ಹತ್ರ ಅಂತೂ ಈಚೆ ಗಿಡ ಇರೋದಕ್ಕೆ ಹಿಂದೆ ಮುಂದೆ ಏನೂ ಗಿಡ ಏನೂ ಇಲ್ಲ, ಬಿಸಿಲು ಡೈರೆಕ್ಟಾಗಿ ಗಿಡಗಳ ಮೇಲೇ ಬೀಳುತ್ತೆ. ಇಲ್ಲಿ ನೋಡಿ, ಇದು ಪಾಲಕ್ ಹಾಕಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು, ಆದರೆ ಕೋಳಿ ತಿಂದ್ಬಿಟ್ಟಿದೆ. ನೋಡಿ ಗಿಡಗಳು, ಈ ಕಡೆ ಇರೋ ಗಿಡ ಅಂತೂ ಇದ್ದಿತ್ತು ಡ್ರೈ ಆಗಿಬಿಟ್ಟಿತ್ತು. ತುಳಸಿ ಗಿಡ ಎಲ್ಲ ಒಣಗೋ ಥರ ಆಗಿತ್ತು. ಆದರೂ ಎರಡೆರಡು ಸಲ ಹಾಕ್ತೀನಿ, ಆದರೂ ತುಂಬ ಬಿಸಿಲಿರೋದಕ್ಕೆ ಬೇಗನೆ ಒಣಗೋಗ್ತಾಯಿದೆ. ನೋಡಿ, ಎಲ್ಲನೂ ಗಿಡಕ್ಕೆ ನೀರು ಹಾಕ್ತಾಯಿದ್ದೀನಿ. ಇಲ್ಲಿ ಮನಿ ಪ್ಲ್ಯಾಂಟು ಅಲ್ಲಿ ಸಜ್ಜೆ ಮೇಲೆ ಬಿಟ್ಟಿದ್ದೆ, ಅದು ಹುಡುಗರು ಆಟಾಡೋವಾಗ ಅದು ಕೆಳಗೆ ಬೀಳಿಸ್ಬಿಟ್ಟಿದ್ದಾರೆ. ಅದನ್ನು ಮತ್ತೆ ಎತ್ತಿ ಮೇಲಕ್ಕೆ ಹಾಕಿಸ್ಬೇಕು. ಅಂಬೆಲ್ಲ ಕೆಳಗಡೆ ಬಂದ್ಬಿಟ್ಟಿದೆ. ನೋಡಿ, ಗಿಡಕ್ಕೆ ನೀರೆಲ್ಲ ಹಾಕಿದ್ಮೇಲೆ ಗಿಡ ಎಲ್ಲ ಫ್ರೆಶ್ ಆಗಿ ನಗ್ತಾಯಿದೆ. ಕನಕಾಂಬರ ಹೂವು ಸ್ವಲ್ಪ ಹೂವು ಬಿಟ್ಟಿದೆ. ಇದು ನಿಂಬೆಹಣ್ಣು ಗಿಡ ತುಂಬ ಚೆನ್ನಾಗಿ ಬರ್ತೈತೆ, ಅದು ಸ್ವಲ್ಪ ದೊಡ್ಡ ಪಾಟ್ಗೆ ಹಾಕಬೇಕು. ಇದು ಬ್ರಹ್ಮಕಮಲ ನೋಡಿ, ಇದು ಮಾರ್ಚ್ಗೆ ಬಿಡುತ್ತೆ ಮತ್ತೆ ಹೂವು. ಒಂದು ವರ್ಷಕ್ಕೆ ಒಂದೇ ಸಲಿನೇ ಹೂವು ಬಿಡೋದು. ಇದು ಮನಿ ಪ್ಲ್ಯಾಂಟ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಆದರೆ ಹಸು ತಿನ್ಕೊಂಬಿಟ್ಟಿತ್ತು ಒಂದ್ಸಲಿ. ನಾವೇನಾದರೂ ಮನೆ ಹತ್ರ ಇಲ್ಲ, ಅದು ಏನಾದರೂ ಊರಿಗೆ ಹೋದರೆ ಸಾಕು, ಹಸು ಎಲ್ಲ ಬಂದು ತಿನ್ಕೊಂಬಿಡುತ್ತೆ. ಇದು ನೋಡಿರಿ, ಆಲ್ಗಂಬ ಅಂತಾರಲ್ವ ಅದು, ಅದು ಒಂದೇ ಒಂದು ಕಡ್ಡಿ ತಂದಾಕಿದ್ದೆ, ಎಷ್ಟು ಚೆನ್ನಾಗಿ ಚಿಗುರಿದೆ ಅಂತ. ಹೂವು ಎಲ್ಲ ಮಗ್ಗಾಗಿದೆ ಇವಾಗ. ದಾಳಿಂಬೆ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಪನ್ನೀರ್ ಪತ್ರೆ ತುಂಬ ದೊಡ್ಡದಾಗಿ ಬಂದಿತ್ತು, ನಾನೇ ಹೂವು ಕಟ್ಟೋಕ್ಕೆ ತೆಗೆದು ಕಟ್ಕೊಂಡೆ. ಇನ್ನು ಇದು ಚಿಕ್ಕ ಮಲ್ಲಿಗೆ ಹೂವಿನ ಗಿಡ ಎಲ್ಲ ಮಗ್ಗಾಕಿದೆ ನೋಡಿ, ಮಗ್ಗಾಗಿದೆ ಆಗಲೇ. ಆಲೋವೆರಾ ತುಂಬಾ ಇತ್ತು, ನಾನು ಇದೊಂದು ಗಿಡ ಮಾತ್ರ ಇಟ್ಕೊಂಡು ಎಲ್ಲ ಕಿತ್ತಾಕಿ ಬೇರೆ ಗಿಡ ಹೊಸ ಗಿಡ ಹಾಕಿದ್ದೀನಿ. ಇನ್ನು ಎಲ್ಲ ಹೂವು ಬಿಡೋ ಇದು ಗಣೇಶ, ಇದಂತೂ ವರ್ಷ ಪೂರ್ತಿ ಮಳೆಗಾಲ ಬೇಸಿಗೆಗಾಲ ಎಲ್ಲ ಕಾಲದಲ್ಲೂ ಹೂವು ಬಿಡುತ್ತೆ. ಇದು ಒಂದೇ ಒಂದು ಅವರೆ ಬೀಜ ಇತ್ತು, ಅದನ್ನು ಹಾಕಿದ್ದೆ, ಮೊಳಕೆ ಬಂದಿತ್ತು ಫ್ರಿಜ್ಜಲ್ಲಿ ಇಟ್ಟಾಗ, ಅದನ್ನು ಹಾಕಿದ್ದೀನಿ, ಬಂದಿದೆ. ಇನ್ನು ಇದು ನೋಡಿ ಹೂವು ಎಷ್ಟಪ್ಪ ಬಿಟ್ಟಿತ್ತು, ಅದೇ ಹಸು ಒಂದು ತಿನ್ಕೊಂಬಿಟ್ಟಿದೆ, ಬೇಜಾರಾಯಿತು ನನಗೆ. ರಾತ್ರಿ ಊಟ ಮಾಡಿ ಮಲಗೋ ಟೈಮಲ್ಲಿ ನೋಡಿ ಚರಿ ಅವರಪ್ಪನ ಜೊತೆ ಯಾವ ಥರ ಆಟ ಆಡ್ತಿದ್ದಾನೆ ಅಂತ. ಅವನಿಗಂತೂ ಈ ಥರ ಎಲ್ಲ ಆಟ ಆಡಬೇಕು ಅವರಪ್ಪನ ಜೊತೆ ಅಂದರೆ ತುಂಬಾ ಇಷ್ಟ. ನಮ್ಮ ಮನೆಯವ್ರಿಗೂ ಅಷ್ಟೇ, ಗಾಡಿಯಿಂದ ಬಂದ ತಕ್ಷಣ ಮನೆ ಕಡೆ ಈ ಥರ ಮಕ್ಕಳನ್ನ ಚೆನ್ನಾಗಿ ವಿಚಾರಿಸ್ಕೊತಾರೆ. ಅವರಪ್ಪನ ಜೊತೆ ಆಟಾಡಿ ಸಾಕಾಯಿತು ಅಂತ ನೋಡಿ ಅವ್ರ ಅಕ್ಕ ಮಲಗಿದ್ರೆ ಅವ್ರಿಗೂ ಹೋಗಿ ಕಾಟ ಕೊಡ್ತಿದ್ದಾನೆ. ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಪ್ರತಿ ಸಲ ಥರ ಇನ್ನೂ ಸಪೋರ್ಟ್ ಮಾಡಿ. ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching video.